ಲಕ್ಷ್ಮೇಶ್ವರ ಪಟ್ಟಣದ ವಿವಿಧ ವಾರ್ಡುಗಳಲ್ಲಿ ನಗರೋತ್ಥಾನ ಅಡಿಯಲ್ಲಿ ಗುತ್ತಿಗೆದಾರರು ರಸ್ತೆ ಅಗೆದಿರುವುದರಿಂದ ಜಿಟಿ ಜಿಟಿ ಮಳೆಯಿಂದ ಸಂಪೂರ್ಣ ಕೆಸರುಮಯವಾಗಿ ಮಾರ್ಪಟ್ಟಿದ್ದರಿಂದ ಸಾರ್ವಜನಿಕರು ಓಡಾಡಲು ತೊಂದರೆಯಾಗುತ್ತಿದೆ ಎಂದು ಹಳ್ಳದಕೇರಿ ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಐತಿಹಾಸಿಕ ಪ್ರಸಿದ್ಧ ದೂದನಾನ ದರ್ಗಾಕ್ಕೆ ರಾಜ್ಯ, ಹೊರ ದೇಶಗಳಿಂದ ಸಾವಿರಾರು ಭಕ್ತರು ಬರುತ್ತಾರೆ. ಆದರೆ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದರಿಂದ ಭಕ್ತರು ಬರಲು ಹಿಂದು ಮುಂದೆ ನೋಡುವಂತಾಗಿದೆ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು. ನಗರೋತ್ಥಾನ ಯೋಜನೆಯ ಅನುದಾನ ಮಂಜೂರಾಗಿ ಎರಡು ವರ್ಷ ಕಳೆದಿದೆ. ಒಂಬತ್ತು ತಿಂಗಳಲ್ಲಿ ಪೂರ್ಣಗೊಳ್ಳಬೇಕಿದ್ದ ಕಾಮಗಾರಿಗಳು ಒಂದೂವರೆ ವರ್ಷ ಕಳೆದರೂ ಮುಗಿದಿಲ್ಲ. ಕಾಮಗಾರಿ ಮುಗಿಸುವ ಕುರಿತು ಗುತ್ತಿಗೆದಾರರ ಯಾರ ಮಾತಿಗೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಕೆಲವು ಕಡೆಗಳಲ್ಲಿ ರಸ್ತೆಗಳನ್ನು ಅಗೆದು ಬಿಟ್ಟಿದ್ದರಿಂದ ಜಿಟಿ ಜಿಟಿ ಮಳೆಯಿಂದ ರಸ್ತೆಯೆಲ್ಲ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಕೆಸರುಮಯವಾಗಿ ಮಾರ್ಪಟ್ಟಿದ್ದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಐತಿಹಾಸಿಕ ದೂದ್ನಾನಾ ದರ್ಗಾಕ್ಕೆ ರಾಜ್ಯ, ಹೊರ ರಾಜ್ಯಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಆದರೆ ರಸ್ತೆಗಳು ಹದಗೆಟ್ಟಿದ್ದರಿಂದ ಭಕ್ತರಿಗೆ ತೊಂದರೆಯಾಗಿದೆ.
ಪಟ್ಟಣದ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನಸಂಖ್ಯೆ ಹೊಂದಂಥ ಈ ಲಕ್ಷ್ಮೇಶ್ವರ ನಗರದಾಗ ಅದು ದೂನಾನ ದರ್ಗಾದ ಹತ್ರ ಇದು ಪ್ರಮುಖ ರಸ್ತೆ ಆಗಿರೋದ್ರಿಂದ ಸುಮಾರು ದಿನಗಳಿಂದ ಇಲ್ಲಿ ಸಾರ್ವಜನಿಕರಿಗೆ ಅಡ್ಡಾಡಕ್ಕೆ ತೊಂದರೆ ಆಗೈತಿ. ಶಾಲಾ ವಾಹನ ಹೋಗ್ಬೇಕಾದ್ರ ಸತಿಗೆ ಈ ರಸ್ತೆಗೆ ಬರದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಒಂದು ರೈತರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ದರ್ಗಾಕ್ಕೆ ಬಂದಂಥ ಎಲ್ಲ ಒಂದು ಭಕ್ತರಿಗೆ ಅನಾನುಕೂಲತೆ ಭಾಳ ಆಗೈತಿ. ಸರ್ಕಾರದವರು ಸೂಚನೆ ಮಾಡ್ತಾರೆ ಏನಂತ, ಡೆಂಗು ಮಲೇರಿಯಾ ಬರ್ತೈತಿ, ಸ್ವಚ್ಛತೆ ಇಟ್ಕೋರಿ ಅಂತೇಳಿ ಸರ್ಕಾರ ಸೂಚನೆ ಮಾಡ್ತೈತಿ. ಇದನ್ನು ನೋಡಿದ್ರೆ ಬಹುತೇಕ ನಮ್ಗೆ ನಾಚಿಕೆ ಅನಿಸ್ತೈತಿ. ಲಕ್ಷ್ಮೇಶ್ವರ ಶಹರ ಹೌದಾ ಇದು ಅನ್ನೋಕೆ ನಮ್ಗೆ ಒಂಥರ ವಿಚಿತ್ರ ಅನ್ನಿಸ್ತೈತಿ. ನೋಡಿರಿ, ಸುಮಾರು ದಿನಗಳಿಂದ ಸೊ ಮಾನ್ಯ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗೆ ಹೋಗಿ ಎಲ್ಲರೂ ಮನವಿ ಹೇಳಿದರು, ಇಲ್ಲ ಲಕ್ಷ್ಮೇಶ್ವರ ರಸ್ತೆ ಹದಗೆಟ್ಟವು, ನೀವು ಶೀಘ್ರನೇ ಇದನ್ನು ಅವ್ರಿಗೆ ಕ ಏನು ಟೆಂಡರ್ದಾರರಿಗೆ ಕರೆಸಿ ನೀವು ಕ ಇದ್ರ ಕಾರ್ಯ ಪ್ರಾರಂಭ ಮಾಡಿ ಕೆಲಸ ಅಂತ ಹೇಳಿದಾಗ ಅವು ಮುಖ್ಯಾಧಿಕಾರಿ ಒಬ್ಬೊಬ್ಬರಿಗೆ ಒಂದೊಂದು ಹರಕೆ ಉತ್ತರ ಕೊಡ್ಕೊಂತ ಹೋಗ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಇಲ್ಲ ಇದು ಪುರಸಭೆ ವ್ಯಾಪ್ತಿಗೆ ಬರೋಂಗಿಲ್ಲ, ನಗರೋತ್ಥಾನಕ್ಕೆ ಬರ್ತೈತಿ ಅಂತ ಹೇಳ್ತಾರೆ. ಆದ್ರೆ ಇದು ಪುರಸಭೆ ಅಂಡರ್ನ್ಯಾಗ ಬರ್ತೈತೆ, ಯಾಕೆ ಲಕ್ಷ್ಮೇಶ್ವರ ಶಹರದಾಗ ಇರೋದ್ರಿಂದ ಇದು ಪುರಸಭೆ ಅಂಡರ್ನ್ಯಾಗ ಇರ್ತೈತಿ. ಅದಕ್ಕೆ ನೀವು ಮುಖ್ಯಾಧಿಕಾರಿಗಳು ಶೀಘ್ರನೇ ಏನಾರ ನೀವು ಅವರು ಕಾಂಟ್ರಾಕ್ಟರ್ ಎರಡು ವರ್ಷ ಆಯ್ತಿದು ಆಲೇ ಈಗಾಗಲೇ ಸುಮಾರು ಕೆಲಸ ಮುಗಿಬೇಕಾಗಿತ್ತು. ಲಕ್ಷ್ಮೇಶ್ವರದಾಗ ಹಲವು ಇದೊಂದೇ ಅಂತಲ್ಲ, ಲಕ್ಷ್ಮೇಶ್ವರದ ಎಲ್ಲ ರೋಡ್ ಸತಿಗೆ ಈಗ ಹಡ್ಡ ಕೈ ಜೆ ಸಿ ಪಿಂದ ಹಡ್ಡ ಕೈ ಬಿಟ್ಬಿಟ್ರೆ ಈ ಮಳೆಗಾಲ ಪರಿಸ್ಥಿತಿಯಾಗ ಅಡ್ಡಾಡೋಂಥ ಪರಿಸ್ಥಿತಿ ಆಗೈತಿ. ಮೊನ್ನೆ ತಾನೇ ಇಲ್ಲಿ ಒಂದು ವಾಹನ ಹಾಕ್ಕೊಂಡು ಒಂದು ವಾಹನ ಸವಾರ ಬಿದ್ದು ಕಾಲಿಗೆ ಸಣ್ಣ ಪುಟ್ಟ ಗಾಯಗಳಾದವು. ಇದೇ ಥರನೇ ಏನಾರ ನೀವು ಇನ್ನೊಂದು ಎರಡು ಮೂರು ದಿನದೊಳಗೆ ಇದನ್ನೇನು.